America ಮತ್ತು china ನಡುವಿನ ಸುಂಕ ಯುದ್ಧ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಅಮೆರಿಕದ ನೂರ ನಲವತ್ತೈದು ಪರ್ಸೆಂಟ್ ಸುಂಕಕ್ಕೆ ಪ್ರತಿಕ್ರಿಯೆಯಾಗಿ china ಶುಕ್ರವಾರ ತನ್ನ ಸುಂಕವನ್ನ ನೂರ ಇಪ್ಪತ್ತೈದು ಪರ್ಸೆಂಟ್ಗೆ ಏರಿಕೆ ಮಾಡುವುದಾಗಿ ಘೋಷಣೆ ಮಾಡಿತ್ತು. ಇದು ಶನಿವಾರದಿಂದ ಜಾರಿಗೆ ಬರಲಿದೆ. ಅದರೊಂದಿಗೆ america ಇನ್ನು ವಿಧಿಸುವ ಯಾವುದೇ ಹೆಚ್ಚುವರಿ ಸುಂಕಕ್ಕೆ ಈಗ ಪ್ರತಿಕ್ರಿಯಿಸುವುದಿಲ್ಲ ಅಂತ china ಹೇಳಿದೆ. america ವಿಧಿಸಿರುವ ಅಸಹಜ ಸುಂಕಗಳು ಅಂತಾರಾಷ್ಟ್ರೀಯ ಆರ್ಥಿಕ ಮತ್ತು ವ್ಯಾಪಾರ ನಿಯಮಗಳನ್ನ ಗಂಭೀರವಾಗಿ ಉಲ್ಲಂಘಿಸುತ್ತೆ ಅಂತ china ಹೇಳಿದೆ. ಇದು ಒತ್ತಡ ಮತ್ತು ಬೆದರಿಕೆಯ ಸಂಪೂರ್ಣ ಏಕಪಕ್ಷೀಯ ನೀತಿಯಾಗಿದೆ. china ಯಾರಿಗೂ ಹೆದರೋದಿಲ್ಲ ಎಂದ ಕ್ಸಿ ಜಿನ್ಪಿಂಗ್. ಅಮೆರಿಕದೊಂದಿಗಿನ ಹೆಚ್ಚುತ್ತಿರುವ ಸುಂಕ ವಿವಾದದ ಮಧ್ಯೆ china ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ತಮ್ಮ ಮೊದಲ ಹೇಳಿಕೆ ಕೊಟ್ಟಿದ್ದಾರೆ. china ಯಾರಿಗೂ ಹೆದರೋದಿಲ್ಲ ಅಂತ ಅವರು ಹೇಳಿದ್ರು. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಚೀನಾದ ಅಭಿವೃದ್ಧಿ ಕಠಿಣ ಪರಿಶ್ರಮ ಮತ್ತು ಸ್ವಾವಲಂಬನೆಯ ಫಲಿತಾಂಶವಾಗಿದೆ. china ಎಂದಿಗೂ ಇತರರ ದಾನವನ್ನ ಅವಲಂಬಿಸಲ್ಲ, ಯಾರೊಬ್ಬರ ಬಲವಂತಕ್ಕೂ ಅದು ಎಂದಿಗೂ ಹೆದರೋದಿಲ್ಲ. ಜಗತ್ತು ಎಷ್ಟೇ ಬದಲಾದರೂ china ತೊಂದರೆಗೊಳಗಾಗುವುದಿಲ್ಲ ಅಂತ ಹೇಳಿದ್ರು. ವ್ಯಾಪಾರ ಯುದ್ಧದಲ್ಲಿ ಯಾರೂ ವಿಜೇತರಲ್ಲ ಅಂತ ಜಿನ್ಪಿಂಗ್ ಹೇಳಿದ್ರು. ಪ್ರಪಂಚದ ವಿರುದ್ಧ ಹೋಗೋದು ಅಂದ್ರೆ ನಮ್ಮ ವಿರುದ್ಧವೇ ಹೋಗೋದು ಎಂದರ್ಥ. ಸ್ಪ್ಯಾನಿಷ್ ಪ್ರಧಾನಿ ಪೆಡ್ರೋ ಸ್ಯಾಂಚೆಕ್ ಅವರೊಂದಿಗೆ ಸಭೆಯಲ್ಲಿ ಜಿನ್ಪಿಂಗ್ ಈ ಮಾತು ಹೇಳಿದ್ದಾರೆ. ಸ್ಯಾಂಚೆಜ್ ಶುಕ್ರವಾರ ಚೀನಾಕ್ಕೆ ದ್ವಿಪಕ್ಷೀಯ ಭೇಟಿಗಾಗಿ ಆಗಮಿಸಿದ್ರು. trump ಸುಂಕಗಳನ್ನ ಘೋಷಿಸಿದ ನಂತರ ಚೀನಾಕ್ಕೆ ಭೇಟಿ ನೀಡಿದ ಮೊದಲ ಯುರೋಪಿಯನ್ ನಾಯಕ ಸ್ಯಾಂಚೆಜ್. ಕಳೆದ ಎರಡು ವರ್ಷಗಳಲ್ಲಿ ಅವರು ಮೂರು ಬಾರಿ ಚೀನಾಕ್ಕೆ ಭೇಟಿ ನೀಡಿದ್ದಾರೆ. ಸುಂಕಗಳ ಬಗ್ಗೆ trump ಅವರನ್ನ ಸ್ಯಾಂಚೆಜ್ ಟೀಕಿಸಿದ್ರು. ಏಪ್ರಿಲ್ ಎಂಟರಂದು ಘೋಷಣೆ ಮಾಡಿದ trump ಅವರ ಸುಂಕಗಳು ಯುರೋಪ್ನ ಹೊಸ ಮಾರುಕಟ್ಟೆಗಳನ್ನ ಹುಡುಕುವಂತೆ ಒತ್ತಾಯಿಸುತ್ತೆ ಅಂತ ಹೇಳಿದ್ರು. ಇದಲ್ಲದೆ ಯುರೋಪಿಯನ್ ರಾಷ್ಟ್ರಗಳು ಮತ್ತು china ಎರಡೂ ತಮ್ಮ ಸಂಬಂಧಗಳನ್ನ ಸುಧಾರಿಸುವ ಬಗ್ಗೆ ಪರಿಗಣಿಸಿವೆ ಅಂತ ಮಾತುಕತೆ ನಡೆಸಿದ್ದಾರೆ. america ಮತ್ತು china ನಡುವಿನ ಸುಂಕ ಯುದ್ಧ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಅಮೆರಿಕದ ನೂರ ನಲವತ್ತೈದು ಪರ್ಸೆಂಟ್ ಸುಂಕಕ್ಕೆ ಪ್ರತಿಕ್ರಿಯೆಯಾಗಿ china ಶುಕ್ರವಾರ ತನ್ನ ಸುಂಕವನ್ನ ನೂರ ಇಪ್ಪತ್ತೈದು ಪರ್ಸೆಂಟ್ಗೆ ಏರಿಕೆ ಮಾಡುವುದಾಗಿ ಘೋಷಣೆ ಮಾಡಿತ್ತು. ಇದು ಶನಿವಾರದಿಂದ ಜಾರಿಗೆ ಬರಲಿದೆ. ಅದರೊಂದಿಗೆ america ಇನ್ನು ವಿಧಿಸುವ ಯಾವುದೇ ಹೆಚ್ಚುವರಿ ಸುಂಕಕ್ಕೆ ಈಗ ಪ್ರತಿಕ್ರಿಯಿಸುವುದಿಲ್ಲ ಅಂತ china ಹೇಳಿದೆ. america ವಿಧಿಸಿರುವ ಅಸಹಜ ಸುಂಕಗಳು ಅಂತಾರಾಷ್ಟ್ರೀಯ ಆರ್ಥಿಕ ಮತ್ತು ವ್ಯಾಪಾರ ನಿಯಮಗಳನ್ನ ಗಂಭೀರವಾಗಿ ಉಲ್ಲಂಘಿಸುತ್ತೆ ಅಂತ china ಹೇಳಿದೆ. ಇದು ಒತ್ತಡ ಮತ್ತು ಬೆದರಿಕೆಯ ಸಂಪೂರ್ಣ ಏಕಪಕ್ಷೀಯ ನೀತಿಯಾಗಿದೆ. china ಯಾರಿಗೂ ಹೆದರೋದಿಲ್ಲ ಎಂದ ಕ್ಸಿ ಜಿನ್ಪಿಂಗ್. ಅಮೆರಿಕದೊಂದಿಗಿನ ಹೆಚ್ಚುತ್ತಿರುವ ಸುಂಕ ವಿವಾದದ ಮಧ್ಯೆ china ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ತಮ್ಮ ಮೊದಲ ಹೇಳಿಕೆ ಕೊಟ್ಟಿದ್ದಾರೆ. china ಯಾರಿಗೂ ಹೆದರೋದಿಲ್ಲ ಅಂತ ಅವರು ಹೇಳಿದ್ರು. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಚೀನಾದ ಅಭಿವೃದ್ಧಿ ಕಠಿಣ ಪರಿಶ್ರಮ ಮತ್ತು ಸ್ವಾವಲಂಬನೆಯ ಫಲಿತಾಂಶವಾಗಿದೆ. china ಎಂದಿಗೂ ಇತರರ ದಾನವನ್ನ ಅವಲಂಬಿಸಲ್ಲ, ಯಾರೊಬ್ಬರ ಬಲವಂತಕ್ಕೂ ಅದು ಎಂದಿಗೂ ಹೆದರೋದಿಲ್ಲ. ಜಗತ್ತು ಎಷ್ಟೇ ಬದಲಾದರೂ china ತೊಂದರೆಗೊಳಗಾಗುವುದಿಲ್ಲ ಅಂತ ಹೇಳಿದ್ರು. ವ್ಯಾಪಾರ ಯುದ್ಧದಲ್ಲಿ ಯಾರೂ ವಿಜೇತರಲ್ಲ ಅಂತ ಜಿನ್ಪಿಂಗ್ ಹೇಳಿದ್ರು. ಪ್ರಪಂಚದ ವಿರುದ್ಧ ಹೋಗೋದು ಅಂದ್ರೆ ನಮ್ಮ ವಿರುದ್ಧವೇ ಹೋಗೋದು ಎಂದರ್ಥ. ಸ್ಪ್ಯಾನಿಷ್ ಪ್ರಧಾನಿ ಪೆಡ್ರೋ ಸ್ಯಾಂಚೆಕ್ ಅವರೊಂದಿಗೆ ಸಭೆಯಲ್ಲಿ ಜಿನ್ಪಿಂಗ್ ಈ ಮಾತು ಹೇಳಿದ್ದಾರೆ.
ಸ್ಯಾಂಚೆಜ್ ಶುಕ್ರವಾರ ಚೀನಾಕ್ಕೆ ದ್ವಿಪಕ್ಷೀಯ ಭೇಟಿಗಾಗಿ ಆಗಮಿಸಿದ್ರು. Trump ಸುಂಕಗಳನ್ನ ಘೋಷಿಸಿದ ನಂತರ ಚೀನಾಕ್ಕೆ ಭೇಟಿ ನೀಡಿದ ಮೊದಲ ಯುರೋಪಿಯನ್ ನಾಯಕ ಸ್ಯಾಂಚೆಜ್. ಕಳೆದ ಎರಡು ವರ್ಷಗಳಲ್ಲಿ ಅವರು ಮೂರು ಬಾರಿ ಚೀನಾಕ್ಕೆ ಭೇಟಿ ನೀಡಿದ್ದಾರೆ. ಸುಂಕಗಳ ಬಗ್ಗೆ Trump ಅವರನ್ನ ಸ್ಯಾಂಚೆಜ್ ಟೀಕಿಸಿದ್ರು. ಏಪ್ರಿಲ್ ಎಂಟರಂದು ಘೋಷಣೆ ಮಾಡಿದ Trump ಅವರ ಸುಂಕಗಳು ಯುರೋಪ್ನ ಹೊಸ ಮಾರುಕಟ್ಟೆಗಳನ್ನ ಹುಡುಕುವಂತೆ ಒತ್ತಾಯಿಸುತ್ತೆ ಅಂತ ಹೇಳಿದ್ರು. ಇದಲ್ಲದೆ ಯುರೋಪಿಯನ್ ರಾಷ್ಟ್ರಗಳು ಮತ್ತು ಚೀನಾ ಎರಡೂ ತಮ್ಮ ಸಂಬಂಧಗಳನ್ನ ಸುಧಾರಿಸುವ ಬಗ್ಗೆ ಪರಿಗಣಿಸಿವೆ ಅಂತ ಮಾತುಕತೆ ನಡೆಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.